Hi Hello, ನಾನು ನಿಮ್ಮ Arun Kumar N keyboard YouTube channel ಇಂದ ಮಾತಾಡ್ತಾ ಇದ್ದೀನಿ. ಈ ದಿನ ಮತ್ತೊಂದು ಸಂಗೀತ ಸಂಚಿಕೆಯಲ್ಲಿ ಕುರುಕ್ಷೇತ್ರ ಪೌರಾಣಿಕ ನಾಟಕದಲ್ಲಿ ಬರುವ ದುರ್ಯೋಧನ ಪಾತ್ರದ ಏನೀ ಭವನದ ವೈಭವ ಎಂಬ ಹಾಡನ್ನು ಹಾರ್ಮೋನಿಯಂ ಅಲ್ಲಾಗಲಿ ಕೀಬೋರ್ಡ್ನಲ್ಲಾಗಲಿ ಹೇಗೆ ನುಡಿಸುವುದು ಎಂದು ತೋರಿಸುತ್ತಿದ್ದೇನೆ. ಏನೀ ಭವನದ ವೈಭವ, ಏನೀ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನೀ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ, ನೋಡಲಾಶ್ಚರ್ಯವಾಗಿದೆ. ಏನೀ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನೀ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚೈತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ಥಳಥಳಿಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳೇಕೆ ಚೈತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿದೆ. ದೇವಲೋಕಾದಿ ಲೋಕವೇ ಬೆರುಗಿ ಧರೆಗಿಳಿದಂತಿದೆ. ದೇವಲೋಕಾದಿ ಲೋಕವೇ ಬೆರುಗಿ ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನೀ ಭವನದ ವೈಭವ, ಏನೀ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನೀ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ.
ನೋಡಲಾಶ್ಚರ್ಯವಾಗಿದೆ ಏನೀ ಭವನದ ವೈಭವ, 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 ಚಿತ್ರಕಲೆಗಳ ವೈಭವ. ಇದೇ ರೀತಿ ಹೆಚ್ಚಿನ ಸಂಗೀತದ ವಿಡಿಯೋಗಳಿಗೆ Arun Kumar N keyboard YouTube ಚಾನೆಲ್ನ subscribe ಮಾಡ್ಕೊಳ್ಳಿ ಎಂದು ಹೇಳುತ್ತಾ, ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.